ಮ್ಯಾಜಿಕ್ ಪಿಲ್ಲೋ ಬೇಕಮ್ಮ? ಸಖತ್ತಾಗಿರೋ magic pillows. Sir, madam, madam.
ಯಾರ್ರೀ ನೀವು?
ಹಾಂ
ಯಾಕ್ ಈ ಥರ ಕಿರ್ಚ್ಕೊತಾ ಇದೀರ?
ಮೇಡಮ್, ನಾನು ಮ್ಯಾಜಿಕ್ ಪಿಲ್ಲೋಸ್ ಮಾರೋಣ ಅಂತ ಬಂದಿದ್ದೀನಿ ಮೇಡಮ್.
ಆಂ? ಓಹೋ!
ಸರಿ, ನಿಮಗೇನಾದರೂ ಇದು ಬೇಕಾ ಅಂತ ಕೇಳಕ್ಕೆ ಬಂದೆ ಮೇಡಮ್.
ಇಲ್ಲ ರೀ, ನನಗಿದೆಲ್ಲ ಬೇಡ ರೀ, ಹೊರ್ಡಿ.
ಮೇಡಮ್, ತುಂಬ ದೂರದಿಂದ ಇದನ್ನು ಮಾರಕ್ಕೆ ಅಂತ ಬಂದಿದ್ದೀನಿ ಮೇಡಮ್, ಈಸ್ಕೊಳ್ಳಿ ಮೇಡಮ್.
ಇಲ್ಲ ರೀ, ಇದನ್ ನೋಡಕ್ ನಾರ್ಮಲ್ಲಾಗೇ ಇದೆ, ಇದೆಲ್ಲ ಬೇಡ ನನಗೆ. ಊಹೂಂ.
ಮೇಡಮ್, ಇದು ನಾರ್ಮಲ್ ಪಿಲ್ಲೋ ಅಲ್ಲ ಇಲ್ಲ madam, magic pillow madam.
Magic ಪಿಲ್ಲೋನಾ? ಹಾಗಂದ್ರೆ?
Madam, magic pillow ಅಂದರೆ ಇದ್ರ ಮೇಲೆ ನೀವು ಒಂದ್ಸಲಿ ಮಲಗಿದ್ರೆ ಅಂತ ಇಟ್ಕೊಳ್ಳಿ, ನಿಮ್ಮ ಮೈಂಡಲ್ಲಿರೋ ಎಲ್ಲ ಸ್ಟ್ರೆಸ್ ಎಲ್ಲ ರಿಲೀಫ್ ಆಗೋಗಿ ಬರೀ ಟೆನ್ ಸೆಕೆಂಡ್ಸ್ನಲ್ಲಿ ನಿಮ್ಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ.
ಹ್ಮ್. ಓ ನಿಜ್ವಾಗ್ಲಾ?
ಹೌದು ಮೇಡಮ್.
ಇದ್ರ್ ರೇಟ್ ಎಷ್ಟ್ರೀ?
ದೊಡ್ಡದಾಗೆಲ್ಲ ಏನೂ ಇಲ್ಲ ಮೇಡಮ್, ಬರೀ ಸಾವಿರದ ಐನೂರು ರೂಪಾಯಿನೇ ಮೇಡಮ್.
ಏನು ಸಾವಿರ್ದ ಐನೂರು ರೂಪಾಯ್ನಾ?
ಸಾವಿರದ ಐನೂರು ರೂಪಾಯಿಗೆ ಈ ರೀತಿ ಬಾಯ್ ಬಿಡ್ತಾ ಇದ್ದೀರಲ್ಲ ಮೇಡಮ್. ಸರಿ, ನಿಮಗೋಸ್ಕರ ಒಂದು ಆಫರ್ ಕೊಡ್ತೀನಿ ನಾನು, ತೌಸಂಡ್ ಮಾತ್ರ ಕೊಡ್ರಿ ಮೇಡಮ್.
ಹ್ಮ್. ಏನು ತೌಸಂಡಾ?
ಹಾಂ ಮೇಡಮ್, ತೌಸಂಡ್ ಕೂಡ ನೀವು ಈ ರೀತಿ ಮಾತಾಡ್ತಾ ಇದ್ದೀರಲ್ಲ.
ಅಯ್ಯೋ!
ಸರಿ ಮೇಡಮ್, ನಿಮಗೋಸ್ಕರ ಇನ್ನೊಂದು ಆಫರ್ ಕೊಡ್ತೀನಿ, ಫೈನಲಾಗಿ ಫೈವ್ ಹಂಡ್ರೆಡ್ ಕೊಟ್ಬಿಡ್ತೀನಿ, ಇದಕ್ಕೆ ಮೇಲೆ ಕಡಿಮೆ ಮಾಡಬೇಡಿ ಪ್ಲೀಸ್
ಏನದು? ಏನೇಳಿದ್ರಿ ಫೈವ್ ಹಂಡ್ರೆಡಾ? ಅಯ್ಯೋ ದೇವ್ರೇ!
ಮೇಡಮ್. ಸಾವಿರದ ಐನೂರು ರೂಪಾಯಿಗೆ ಸಾವಿರದ ಐನೂರು ರೂಪಾಯಿ ಅಂತ ಹೇಳಿದ್ರಿ, ಸಾವಿರ ರೂಪಾಯಿಗೆ ಸಾವಿರ ರೂಪಾಯಿ ಅಂದ್ರಿ, ಫೈವ್ ಹಂಡ್ರೆಡ್ ಕೂಡ ಫೈವ್ ಹಂಡ್ರೆಡಾ ಅಂತಿದ್ದೀರಾ. ಈ ಕಾಲದಲ್ಲಿ ಬರೀ ಫೈವ್ ಹಂಡ್ರೆಡಾ ಅಂತ ಕೇಳ್ಬಿಟ್ಟು ಈಸ್ಕೋಬೇಕು ಮೇಡಮ್.
ಹ್ಮ್.
ನಿಮ್ಗೆ ಸಂದೇಹವಾಗಿದೆಯಲ್ಲ, ಒಂದ್ಸಲಿ ಟ್ರೈ ಮಾಡಿ ನೋಡಿ, ಇದ್ರ ಮೇಲೆ ಮಲಗಿ ನೋಡಿ, ನಿಮಗೆ ಬರೀ ಟೆನ್ ಸೆಕೆಂಡಲ್ಲಿ ನಿದ್ದೆ ಬಂದ್ಬಿಡುತ್ತೆ.
ಹ್ಮ್, ಹೌದು. ಏನೇಳಿದ್ರಿ?
ಒಂದು ವೇಳೆ ನಿದ್ದೆ ಬಂದಿಲ್ಲ ಅಂತ ಇಟ್ಕೊಳ್ಳಿ, ಪಿಲ್ಲನ್ನು ತಿರುಗಿ ಕೊಟ್ಬಿಡಿ ಮೇಡಮ್, ನಾನು ತಿರುಗಿ ಹೋಗ್ಬಿಡ್ತೀನಿ.
ಆಯ್ತು ಕೊಡಿರಿ, ನಾನ್ ಟೆಸ್ಟ್ ಮಾಡ್ ನೋಡ್ತೀನಿ.
Okay madam.
ಹ್ಮ್. ಹ್ಮ್. ಏನಿದು? ಟೆನ್ ಸೆಕೆಂಡ್ಸಲ್ಲಿ ನಿದ್ದೆ ಬರತ್ತೆ ಅಂತ ಅಂದ, ಏನೂ ಬಂದಿಲ್ಲ. ಹ್ಮ್. ಛೀ, ವೇಸ್ಟ್ ಇದು! ಚೆನ್ನಾಗ್ ಏಮಾರಿಸ್ತಾ ಇದಾರೆ. ಇದನ್ನ ತಿರ್ಗಾ ಅವ್ನತ್ರನೇ ಕೊಟ್ಬಿಡೋಣ.
ಹ್ಞೂ
ನೋಡಪ್ಪ, ಹತ್ತು ಸೆಕೆಂಡಲ್ ನಿದ್ದೆ ಬರತ್ತೆ ಅಂತಂದ್ಯಾ, ಏನೂ ಬಂದಿಲ್ಲ, ಇದನ್ ನೀನೇ ಇಟ್ಕೋ.
ಹ್ಞೂ ಮೇಡಮ್, ಹೌದು, ನೀವು ಹೆಂಗೆ ನಿದ್ದೆ ಮಾಡಿದ್ರಿ?
ಎಲ್ರೂ ಮಲ್ಕೊಳೋ ಹಾಗೆ ತಲೆ ಇಟ್ಕೊಂಡ್ ಮಲ್ಕೊಂಡೆ.
ಅದೆಲ್ಲ ನಾರ್ಮಲ್ ಪಿಲ್ಲೋಸ್ಗೆ ಆ ರೀತಿ ಮಲಗಬೇಕು ಮೇಡಮ್. ಇದು ಮ್ಯಾಜಿಕ್ ಪಿಲ್ಲೋಸ್ ಅಂತ ಹೇಳಿದ್ನಲ್ಲ, ಈ ಮ್ಯಾಜಿಕ್ ಪಿಲ್ಲೋನ ನಿಮ್ಮ ಬೆಡ್ ಮೇಲೆ ಈ ರೀತಿ ಇಟ್ಟು, ಅದಾದ್ಮೇಲೆ ನಿಮ್ಮ ಮೊಕ್ಕಾನ ಇದ್ರ ಮೇಲೆ ಇಟ್ಟು ಈ ರೀತಿ ನಿದ್ದೆ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಟೆನ್ ಸೆಕೆಂಡ್ಸಲ್ಲಿ ನಿದ್ದೆ ಬಂದ್ಬಿಡುತ್ತೆ.
ಹ್ಮ್. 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 ಓ ಹಂಗಾ!
ಒಂದ್ ವೇಳೆ ನೀವು ನಿದ್ದೆ ಬಿಡುವಾಗ ಬೆವ್ರು ಬಂತು ಅಂತ ಇಟ್ಕೊಳ್ಳಿ, ಇದರಿಂದ ಒಳ್ಳೆ ಗಾಳಿ ಬರುತ್ತೆ ಮೇಡಮ್, ಗಾಳಿ ಜೊತೆ ಸೇರಿ ಒಳ್ಳೆ ಸ್ಮೆಲ್ಲು ಬರುತ್ತೆ.
ಹ್ಮ್. ಹ್ಮ್ ಹ್ಮ್.
ಒಂದ್ಸಲಿ ಟ್ರೈ ಮಾಡಿ ನೋಡಿ.
ಆಯ್ತು ಕೊಡು.
ಹ್ಮ್.
ಹ್ಮ್ ಇವತ್ತು ನನಗೆ ಒಳ್ಳೆ ಲಕ್ಕು. ಹ್ಮ್ ಹ್ಮ್ ನನ್ನ ಲೈಫಲ್ಲಿ ನಿನ್ ಥರ ಜಿಪ್ನ ನನ್ನ ನೋಡೇ ಇದ್ದಿಲ್ಲ. ನನ್ನ ಮಗಳೇ ಆಗ್ತೆ ಅಂತ ಇಟ್ಕೋ. ಹ್ಮ್ ಕೊಡು. ಹ್ಮ್ ಬಾಯ್ ಬಾಯ್ ಕಂಜೂಸ್ ಮೇಡಮ್.